ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನದಿಂದ ವಿಡಿಯೋನ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಆದರೆ ಈಗ ಮಾಡಲೇಬೇಕಾದಂತಹ ಒಂದು ಪ್ರಸಂಗ ಬಂದಿದೆ. ಏಕೆಂದರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವಂತಹ ಒಂದು ಮಾರ್ಗಶಿರ ಮಾಸ ಈಗ ಬಂದಿದೆ. ಅಂದರೆ ಮಹಾಲಕ್ಷ್ಮಿಯ ಪೂಜೆಗೆ ಕಾಯ್ತಾ ಇದ್ದಂಥವರು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯ ಸಂಪೂರ್ಣವಾದ ಅನುಗ್ರಹವನ್ನು ಪಡೀಲಿಕ್ಕೆ ನಾವು ಮಾರ್ಗಶಿರ ಮಾಸದ ಗುರುವಾರ ಮಹಾಲಕ್ಷ್ಮಿಯ ಒಂದು ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಸೊ ಯಾರು ಇನ್ನೂ ನಾವು ಹೋದ ವರ್ಷ ಮಾಡಿಲ್ಲ, ಈ ವರ್ಷ ಮಾಡ್ಬೋದಾ ಅನ್ನುವಂಥವ್ರು ಕೂಡ ಮಾಡಬಹುದು. ಯಾರು ಬೇಕಾದರೂ ಮಾಡಬಹುದು. ಮದುವೆ ಆಗಿ ಈಗ ಒಂದು ವರ್ಷ ಆಗಿದೆ, ಈ ಸಡನ್ಲಿ ಮದುವೆ ಆಗಿದೆ ಅಂತ ಹೆಣ್ಮಕ್ಳು ಸಂತಾನಕ್ಕಾಗಿ ಅಥವಾ ಮತ್ಯಾವುದೇ ಒಂದು ಬೇಡಿಕೆಗಳ ಈಡೇರಿಕೆಗಾಗಿ ಅಥವಾ ಗಂಡನ ಆಯಸ್ಸು, ಇಂತಹ ಎಲ್ಲ ಕಾರಣಗಳಿಗೂ ಕೂಡ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಮಹಾಲಕ್ಷ್ಮಿಯ ಪೂಜೆಯನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡಬಹುದು. ತುಂಬಾ ಶ್ರೇಷ್ಠವಾದಂತಹ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಹೆಣ್ಣು ಮಕ್ಕಳು ಮನೆಯಲ್ಲಿ ಮಾಡೋದ್ರಿಂದ ಸಂತಾನ ಅಭಿವೃದ್ಧಿ ಆಗುತ್ತೆ. ಹಾಗೆ ಮನೆಯ ಒಂದು ನೆಮ್ಮದಿ ಅಥವಾ ಸಂಪತ್ತು ಹೆಚ್ಚಾಗುತ್ತೆ, ಅಥವಾ ಮನೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಸರ್ವ ಸಕಲ ಸೌಭಾಗ್ಯವನ್ನು ನೀಡುವಂತಹ ಈ ಒಂದು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬಹುದು ಮತ್ತು ಯಾವ ನಿಯಮಗಳನ್ನು ಹೆಣ್ಣು ಮಕ್ಕಳು ಪಾಲಿಸಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಈ ವಿಷಯಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಂತಹ ಹೆಣ್ಣು ಮಕ್ಕಳು ಈ ಒಂದು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ, ಆಚರಿಸಬೇಕಾಗತ್ತೆ. ಹಾಗಾಗಿ ಆ ಯಾವ ನಿಯಮಗಳು ಅಂತ ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಈ ಒಂದು ವ್ರತವು ಧನ ಸಂಪತ್ತನ್ನು ಕೊಡುವುದು ಅಲ್ಲದೆ ಶ್ರೀ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುವರು. ಆದ್ದರಿಂದ ಈ ಒಂದು ವ್ರತವನ್ನು ಮಾಡುವ ಸ್ತ್ರೀಯು ಮನಸ್ಸು ಮತ್ತು ಶರೀರ ಶುದ್ಧ ಮತ್ತು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ನಾವು ಯಾವುದೋ ಒಂದು ಗಮನ ಇಟ್ಕೊಂಡು ಅಥವಾ ಯಾವುದೋ ಒಂದು ಸಿಟ್ಟಿನಲ್ಲಿ ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ನಮ್ಮ ಮನಸ್ಸು ತುಂಬಾ ಏಕಾಗ್ರತೆಯಿಂದ ಕೂಡಿರಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸದ ಪ್ರಾರಂಭದ ಅಂದರೆ ಮೊದಲನೆಯ ಗುರುವಾರದಿಂದ ಶುರು ಮಾಡಬೇಕು. ಮತ್ತು ನಾವು ಉಪವಾಸವನ್ನು ಆಚರಣೆ ಮಾಡಬೇಕು. ಮೊದಲನೇ ಗುರುವಾರ ಐದನೇ ತಾರೀಕು ಬಂದಿದೆ. ಹಾಗಾಗಿ ಈ ಒಂದು ಐದನೇ ತಾರೀಕಿನಿಂದ ನಾವು ನಾಲ್ಕು ಗುರುವಾರಗಳ ಕಾಲ ಈ ಒಂದು ವ್ರತವನ್ನು ಆಚರಣೆ ಮಾಡಬೇಕು. ಆಮೇಲೆ ನಾಲ್ಕು ಅಥವಾ ಐದನೇ ಗುರುವಾರ ನಾವೊಂದು ಈ ವ್ರತದ ಉದ್ಯಾಪನೆಯನ್ನು ಅಂದರೆ ವ್ರತವನ್ನು ಮುಗಿಸ್ಬೇಕು. ಈ ಒಂದು ವ್ರತ ಮುಗಿದ ಮೇಲೂ ಸಹ ಪ್ರತಿ ಗುರುವಾರ ಇಡೀ ವರ್ಷ ನಾವು ಲಕ್ಷ್ಮೀ ವ್ರತದ ಕತೆ ಅಥವಾ ಲಕ್ಷ್ಮೀ ಮಹಾತ್ಮೆ, ಲಕ್ಷ್ಮೀ ಸ್ತೋತ್ರ ಒಂದು ಸಲ ಓದಬಹುದು. ಅಂದರೆ ಪ್ರತಿ ಶುಕ್ರ ಗುರುವಾರ ಅಥವಾ ಶುಕ್ರವಾರ ಅಥವಾ ಪ್ರತಿನಿತ್ಯ ಸಾಧ್ಯ ಆದರೆ ಓದಬಹುದು. ಇನ್ನು ವ್ರತದ ದಿವಸ ಇಡೀ ದಿವಸ ನಾವು ಉಪವಾಸವನ್ನು ಇರಬೇಕಾಗುತ್ತೆ. ರಾತ್ರಿ ಎಲ್ಲ ಕುಟುಂಬದ ಎಲ್ಲ ಸದಸ್ಯರೊಂದಿಗೆ ಕೂತ್ಕೊಂಡು ನಾವು ಏನು ನೈವೇದ್ಯವನ್ನು ಮಾಡಿರ್ತೀವೋ, ಅಡಿಗೆಯನ್ನು ಮಾಡಿರ್ತೀವೋ ಅವ್ರ ಜೊತೆ ಕೂತ್ಕೊಂಡು ಊಟವನ್ನು ಮಾಡಬೇಕು. ಅಂದರೆ ಪೂಜೆ ಎಲ್ಲ ಮುಗಿದ ನಂತರ, ನೈವೇದ್ಯ ಆದ ನಂತರ ಊಟವನ್ನು ಮಾಡಬೇಕು. ಗುರುವಾರದ ಶ್ರೀ ಲಕ್ಷ್ಮಿಯ ಪೂಜೆ ಮಾಡುವಾಗ ಹಾಗೂ ಕಥೆಯನ್ನು ಕೇಳುವಾಗ ನಮ್ಮ ಮನಸ್ಸು ಚಂಚಲ ಆಗಬಾರ್ದು. ಒಂದೇ ಮನಸ್ಸಿನಿಂದ ಆನಂದದಿಂದ ನಾವು ಈ ಒಂದು ಕಥೆಯನ್ನು ಕೇಳಬೇಕು ಅಥವಾ ಓದಬೇಕು. ಪೂಜೆ ಮಾಡುವ ವ್ಯಕ್ತಿಯು ಅಕಸ್ಮಾತಾಗಿ ಪೂಜೆಯನ್ನು ಮಾಡಲಿಕ್ಕೆ ಯೋಗ್ಯ ಇಲ್ಲದಿದ್ದರೆ ಅಥವಾ ಅಶಕ್ತಳಾಗಿದ್ದರೆ ಬೇರೆಯವರಿಂದ ಪೂಜೆ ಮಾಡಿಸಬಹುದು. ಆದರೆ ಉಪವಾಸವನ್ನು ಮಾತ್ರ ತಾವೇ ಸ್ವತಃ ಆಚರಿಸ್ಬೋದು. ಏನೋ ಒಂದು ಪೀರಿಯಡ್ಸ್ ಟೈಮ್ ಇರುತ್ತೆ, ಅಂಥ ಟೈಮಲ್ಲಿ ನಾವು ಮನೆಯವರಿಂದ ಅಥವಾ ಬೇರೆ ಯಾರ ಹತ್ರನಾದರೂ ಪೂಜೆಯನ್ನು ಮಾಡಿಸಬಹುದು. ಇನ್ನು ಬಾಕಿ ಯಾವುದೇ ಉಪವಾಸದ ದಿವಸ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಬಂದರೆ ಉಪವಾಸ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಆದರೆ ರಾತ್ರಿ ಭೋಜನವನ್ನು ಮಾಡಬಾರ್ದು. ಮತ್ತು ಗುರುವಾರ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡಲೇಬೇಕು. ಅಂದರೆ ಒಂದು ಏಕಾದಶಿ ಬರುತ್ತೆ ಅಥವಾ ಬೇರೆ ಯಾವುದೋ ಗುರುವಾರ ಸಾಯಿಬಾಬಾ ವ್ರತವನ್ನು ಹಿಡಿದಿರ್ತೀರ, ಹಾಗಾಗಿ ರಾತ್ರಿ ಊಟವನ್ನು ಬಿಟ್ಟು ಎರಡು ಪೂಜೆಗಳನ್ನು, ವ್ರತವನ್ನು ನಾವು ಮಾಡಬಹುದು. ಮತ್ತು ಈ ಒಂದು ಗುರುವಾರ ಲಕ್ಷ್ಮೀ ವ್ರತಕಥೆಯನ್ನು ನಮಗೆ ಓದಲಿಕ್ಕೆ ಬರೋದಿಲ್ಲ ಅಂತ ಅಂದರೆ ನೀವು ಮನೆಯಲ್ಲಿರುವಂತಹ ಮಕ್ಕಳಿಂದ ಅಥವಾ ನಿಮ್ಮ ಯಜಮಾನರಿಂದ ಈ ಒಂದು ಪುಸ್ತಕವನ್ನು ಓದಿಸಬಹುದು. ಅವರು ಓದ್ ಓದುವಾಗ ನೀವು ಕೂತ್ಕೊಂಡು ಕತೆಗಳನ್ನು, ವ್ರತ ಕತೆಗಳನ್ನು ಕೇಳಬಹುದು. ಮತ್ತು ಈ ವ್ರತ ಮಾಡುವುದರಿಂದ ಆಗುವಂತಹ ಪುಣ್ಯ ಈ ಪುಸ್ತಕವನ್ನು ಇತರರಿಗೆ ಕೊಡುವುದರಿಂದಲೂ ಸಹ ಆಗುತ್ತೆ ಅನ್ನೋದು ನಮ್ಮ ಲಕ್ಷ್ಯದಲ್ಲಿ ಇರಬೇಕು. ಹಾಗಾಗಿ ನಾವು ಉದ್ಯಾಪನೆಯನ್ನು ಮಾಡೋ ದಿವಸ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಹಿಳೆಯರಿಗೆ ಅಥವಾ ಮುತ್ತೈದೆಯರನ್ನ ಕರೆದು ಊಟವನ್ನು ಮಾಡಿಸಿ ಈ ಪುಸ್ತಕಗಳನ್ನು ನಾವು ದಾನವಾಗಿ ಕೊಡಬಹುದು. ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಅಂದರೆ ವ್ರತದ ಉದ್ಯಾಪನೆ ಮಾಡುವಂತಹ ದಿವಸ ನಾವು ಕೊನೆ ಪಕ್ಷ ಏಳು ಜನ ಮುತ್ತೈದೆಯರಿಗಾದರೂ ಏಳು ಜನ ಕುಮಾರಿಯರನ್ನು ಕರೆದು ಭೋಜನವನ್ನು ಮಾಡಿಸಿ ಅರಿಶಿನ ಕುಂಕುಮವನ್ನು ಕೊಡಬೇಕು. ಅದ್ರ ಜೊತೆಗೆ ಈ ಪುಸ್ತಕವನ್ನು ಸಹ ಕೊಡಬೇಕು. ಪ್ರತಿ ಗುರುವಾರ ಒಂದೊಂದು ರೀತಿಯ ನೈವೇದ್ಯವನ್ನು ಮಾಡಬೇಕು. ಮತ್ತು ತಪ್ಪದಿರ ನಾವು ಗುರುವಾರ ಲಕ್ಷ್ಮೀ ವ್ರತಕಥೆಯ ಪುಸ್ತಕವನ್ನು ಪೂಜೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಇನ್ನು ಕೆಲವೊಂದಿಷ್ಟು ನಿಯಮವಿದೆ. ಈ ಒಂದು ಪೂಜೆಯನ್ನು ಮಾಡುವಾಗ ಸ್ತ್ರೀಯು ಸೀರೆಯನ್ನು ಉಟ್ಕೊಂಡು, ಕೈಯಲ್ಲಿ ಹಸಿರು ಬಳೆಗಳನ್ನು ತೊಟ್ಕೊಂಡು, ಒಂದೇ ಒಂದು ಹೂವನ್ನಾದರೂ ತಲೆಯಲ್ಲಿ ಮುಡ್ಕೊಂಡು ಪೂಜೆಯನ್ನು ಮಾಡಬೇಕು. ಮಹಾಲಕ್ಷ್ಮಿಯ ಪೂಜೆ ಆದ್ದರಿಂದ ಮಹಾಲ ಲಕ್ಷ್ಮಿಗೆ ತುಂಬಾ ಸಂತಸ ಪಡಿಸುವಂತಹ ಕೆಲವು ನಿಯಮಗಳಿವು. ಹಾಗಾಗಿ ಮತ್ತು ನಿಮ್ಮ ತಲೆಯನ್ನು ನೀವು ತೊಳೆದುಕೊಂಡಿದ್ರೆ ಆ ಒಂದು ನೀರು ಪೂಜಾ ಸ್ಥಾನದಲ್ಲಿ ಬೀಳಬಾರ್ದು. ಹಾಗಾಗಿ ಪೂರ್ತಿಯಾಗಿ ಬಟ್ಟೆಯನ್ನು ಹಾಕ್ಕೊಂಡು ಒಂದು ನಿಮ್ಮ ಕೂದಲನ್ನು ಒರೆಸ್ಕೊಂಡು ಪೂಜೆಯನ್ನು ನೀವು ಮಾಡಲಿಕ್ಕೆ ಶುರು ಮಾಡಬಹುದು. ನೀವು ಬೆಳಗ್ಗೆ ಸಾಧ್ಯ ಆದರೆ ಬೆಳಗ್ಗೆ ಪೂಜೆ ಮಾಡ್ಬೋದು, ಸಾಯಂಕಾಲ ಪುಸ್ತಕವನ್ನು ಓದಿ ವ್ರತಕಥೆಯನ್ನು ಕೇಳಿ ಈ ಒಂದು ಪೂಜೆಯನ್ನು ಮುಗಿಸಿ ನೈವೇದ್ಯವನ್ನು ಮಾಡಬಹುದು. ಅಥವಾ ಇಲ್ಲ ನಾವು ಗೋಧೂಳಿ ಲಗ್ನದಲ್ಲಿ ಮಾಡ್ತೀವಿ ಅಂದರೆ ಕೂಡ ಮಾಡಬಹುದು. ಇನ್ನು ಸಾಕಷ್ಟು ಮಾಹಿತಿಗಳಿವೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋಗಾಗಿ ವೇಟ್ ಮಾಡ್ತೀರಿ ಅಂದ್ಕೊಂಡಿದ್ದೀನಿ.